ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಗುರುವಾರ, ಶುಭೋದಯ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ, ರಾಯರ ವಾರ. ರಾಯರ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ರಾಯರನ್ನು ಕೇಳ್ಕೊಳ್ತಾ ಇವತ್ತಿನ ಒಂದು ಏನೋ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ಅನಿಸ್ತಿತ್ತು. ಹಾಗಾಗಿ ಇವತ್ತು ಆ ವಿಷಯದ ಬಗ್ಗೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಟೈಟಲ್ಲು ತಮ್ನೇಲೆಲ್ಲ ನೋಡಿದ್ರೆ ಗೊತ್ತಾಗಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನು ಈಗ ಒಂದು ತಿಂಗಳಿಂದ ಇವ್ರ ವೀಡಿಯೋಸನ್ನು ತುಂಬಾ ನೋಡ್ತಾನೇ ಇದ್ದೀನಿ. ಅಂದರೆ madhu gowda ಅವರ ಯೂಟ್ಯೂಬ್ ಚಾನಲ್ ವೀಡಿಯೋಸನ್ನು. ಅವಾಗೆಲ್ಲ ಹೇಳ್ತಿದ್ರು ತುಂಬ ಜನ madhu gowda ಅವ್ರದ್ದು ದೊಡ್ಡ ಯೂಟ್ಯೂಬರು ಹಾಗೆ ಹೀಗೆ ಅಂತ. ನಾನು ನೋಡಿರಲಿಲ್ಲ. ಅವ್ರದ್ದು ಮದುವೆ ಆದಮೇಲೆ ನಿಶಾ ನಿಖಿಲ್ ಯೂಟ್ಯೂಬ್ ಚಾನಲ್ ಇದೆಯಲ್ವ, ಅವ್ರದ್ದು ಒಂದು ಲೈವ್ ಇತ್ತು. ಆ ಲೈವ್ ಅಟೆಂಡ್ ಮಾಡ್ದೆ ಹಾಗೆ ನೋಡಿದೆ. ಅವಾಗಿಂದನೂ ಡೈಲಿ ಅವ್ರ ವೀಡಿಯೋಸ್ ಎಲ್ಲ ನೋಡ್ತಾನೆ ಇರ್ತೀನಿ. ಗೊತ್ತಿಲ್ಲ, ವಿಡಿಯೋ ನೋಡ್ತಾ ಇರ್ತೀವಿ ಡೈಲಿ ನೋಡಬೇಕು ಅನಿಸುತ್ತೆ. ಮತ್ತು ಅದ್ಲೇನೋ ಒಂಥರ ಎಂಜಾಯ್ಮೆಂಟ್ ಇರುತ್ತೆ, ಏನೋ ಖುಷಿ ಆಗುತ್ತೆ ನೋಡಿದಾಗ. ಬಟ್ ನಾನು ಹಳೆ ವೀಡಿಯೋಸ್ ಏನೂ ನೋಡಿಲ್ಲ, ಮದುವೆ ಆದ ನಂತರದ ವೀಡಿಯೋಸ್ ಎಲ್ಲ ನೋಡ್ತಾನೆ ಬರ್ತಾಯಿದ್ದೀನಿ. ಎಷ್ಟೊಂದು ವ್ಯೂಸ್ ಇದೆ ಅಂದರೆ 1 ಅವರ್ಗೆ ಒಂದು 50K ಹೀಗೆಲ್ಲ ವ್ಯೂಸ್ ಬರುತ್ತೆ. ಮತ್ತು ಸಬ್ಸ್ಕ್ರೈಬರು ಹಾಗೇ ಇದ್ದಾರೆ. ಅವರ ರಿಲೇಟಿವಲ್ಲಿ ಯಾರಾದರೂ ಯೂಟ್ಯೂಬ್ ಚಾನಲ್ ಮಾಡಲಿ, ಒಂದು ದಿನಕ್ಕೇ 25, 78 ಸಬ್ಸ್ಕ್ರೈಬರ್ ಅಂದರೆ ಸುಮ್ಮನೆನಾ? ನಾನು ಗೊತ್ತಿಲ್ಲ, ಅವ್ರ ವೀಡಿಯೋಸ್ ನೋಡಿದ್ರೆ ಅವರ ಬ್ರದರು, ಅವ್ರ ಸಿಸ್ಟರು, ಮಧು ಅವರ ಬ್ರದರು ಮತ್ತು ಅವ್ರ ಸಿಸ್ಟರು ಚಾನಲ್ ಸ್ಟಾರ್ಟ್ ಮಾಡಿ ಒಂದೆರಡು ವೀಡಿಯೋ ಅಷ್ಟೇ, ಅವು ಎಷ್ಟು ವ್ಯೂಸು ಎಷ್ಟು ವೈರಲ್ ಆಗಿದೆ ಅಂದರೆ ಅದೇನಪ್ಪ ಗೊತ್ತಿಲ್ಲ ಯಾವ ರೀತಿ ವ್ಯೂಸ್ ಬರುತ್ತೆ ಅಂತ. ಆದರೂ ಕೂಡ ಖುಷಿಯಾಗುತ್ತೆ ಅವ್ರ ವೀಡಿಯೋಸ್ ಎಲ್ಲ ನೋಡಿದಾಗ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಜನಗಳನ್ನು ಗಳಿಸಿದಾರಲ್ವ ಅಂತ. ಯಾವಾಗಲೂ ನಾವು ಪಾಸಿಟಿವ್ ಆಗಿ ತಗೋಬೇಕು ಯಾರದೇ ವಿಡಿಯೋ ನೋಡಿದರೂ ಕೂಡ. ನಿಜವಾಗ್ಲೂ ನಾನು ಮಿಸ್ ಮಾಡೋದಿಲ್ಲ. ಅವ್ರು ಎಷ್ಟು ಜನ ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಅವೆಲ್ಲ ವಿಡಿಯೋನೂ ನೋಡ್ತಿರ್ತೀನಿ. ಅವರ ಬ್ರದರು ನಿಶಾ ಇರ್ಬೋದು, ಮಧು ಇರ್ಬೋದು, ಅವರ ಎಲ್ಲರೂ ಒಟ್ಟಿಗೆ ಇರೋಂಥವೇ ವಿಡಿಯೋ ಇರುತ್ತೆ ಅವ್ರದ್ದೆಲ್ಲ. ಅವರು ಕೂಡ ಅಷ್ಟು ಕಷ್ಟಪಟ್ಟು ಬಂದಿರ್ತಾರೆ. ಲಾಗರ್ ಅಂದರೆ ಈ ಥರ ಓಪನ್ ಆಗಿದ್ರೇ ವ್ಯೂಸು ಸಬ್ಸ್ಕ್ರೈಬರು ಬರೋದು. ಮತ್ತು ಅವ್ರಿಗಷ್ಟೇ ಬ್ಯಾಡ್ ಕಾಮೆಂಟ್ಸು ಬರ್ತವೆ ನಾನು ನೋಡಿದ ಹಾಗೆ. ಬಟ್ ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಲೈಫನ್ನು ಅವರು ಲೀಡ್ ಮಾಡಿಕೊಂಡು ಹೋಗ್ತಾ ಇದ್ದಾರಲ್ಲ, ಅದು ಗ್ರೇಟು. ಒಳ್ಳೇದು ಮಾಡಿದ್ರೂ ಜನಗಳು ಬೈತಾರೆ, ಕೆಟ್ಟದ್ದು ಮಾಡಿದರೂ ಬೈತಾರೆ. ಹಾಗಂತ ನಮ್ಮ ಲೈಫನ್ನು ನಾವು ಲೀಡ್ ಮಾಡಬೇಕಂದ್ರೆ, ಮುಂದುವರಿಸಬೇಕು ಅಂದರೆ ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಎಷ್ಟೋ ಜನ ಯೂಟ್ಯೂಬರ್ ಇದ್ದಾರೆ, ಇಲ್ಲ ಅಂತಿಲ್ಲಲ್ವ, ಹಾಗೆ ಅವರು ಕೂಡ. ಇವಾಗ ಲಾಗರ್ ಅಂದರೆ ಅವ್ರ ಲೈಫ್ ಸ್ಟೈಲನ್ನು ಅವ್ರು ಶೇರ್ ಮಾಡ್ಕೊಂಡು ಹೋಗ್ತಾರೆ. ಅದು ಇವರು ವಿಡಿಯೋ ಮಾಡೋದ್ರಿಂದ ನಮಗೆ ಅವ್ರ ಬಗ್ಗೆ ಗೊತ್ತಾಗುತ್ತೆ. ಅದಕ್ಕೂ ವಿಡಿಯೋ ಲಾಗರ್ ಇಲ್ದೇ ಎಷ್ಟು ಜನ ಏನೆಲ್ಲ ಮಾಡಿ ಮುಂದೆ ಬಂದಿಲ್ಲಲ್ವ. ಹಾಗೆ ಒಬ್ಬೊಬ್ಬರು ಒಂದೊಂದು ಫೀಲ್ಡಲ್ಲಿ ಬರ್ತಾರೆ. ನಾವು ಪಾಸಿಟಿವ್ ಇರೋದನ್ನು ತಗೋಬೇಕು, ನೆಗೆಟಿವ್ ಇರೋದನ್ನು ಬಿಡಬೇಕು.
ಏನೋ ಗೊತ್ತಿಲ್ಲ, ಅವ್ರ ಬಗ್ಗೆ ನಾನು ತುಂಬ ದಿನದಿಂದನೂ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಇವಾಗ ಹೇಳ್ತಿದ್ದೀನಿ, ಗೊತ್ತಿಲ್ಲ ಏನೋ ಅಂತ. ಯಾರೆಲ್ಲ ಅವರ ವಿಡಿಯೋಸ್ ಎಲ್ಲ ನೋಡ್ತೀರಾ ಮತ್ತು ಅವರ ಬಗ್ಗೆ ಏನು ಅಭಿಪ್ರಾಯ ಇರಬಹುದು ನಿಮಗೆ ಅಂತ ಕಾಮೆಂಟ್ಸ್ ಹಾಕಿ ನೋಡೋಣ. ಎಲ್ಲರೂ ಒಂದೇ ಥರ ಇರಲ್ಲ, ಒಬ್ಬೊಬ್ಬರ ಅನಿಸಿಕೆ ಒಂದೊಂದು ರೀತಿಯಾಗಿರುತ್ತೆ. ಬಟ್ ನಾನು ತಗೊಂಡಿರೋದು ಪಾಸಿಟಿವು. ನಾನು ಬರೀ ಒಂದು ತಿಂಗಳಿಂದ ಅವರ ವಿಡಿಯೋಸನ್ನು ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಈ ವಿಡಿಯೋಕ್ಕೆ ಯಾರಾದರೂ ಕಮೆಂಟ್ ಮಾಡೋರಿದ್ದರೆ ಫುಲ್ ವಿಡಿಯೋ ನೋಡಿ ಮಾಡಿ, ಸುಮ್ಮನೆ ಎಲ್ಲ ಕಮೆಂಟ್ಸ್ ಹಾಕೋಕ್ಕೆ ಹೋಗಬೇಡಿ. ಮತ್ತು ಏನಂದರೆ 26th ಇರ್ಬೋದು, 1 ಮಂತ್ ಆಯ್ತಂತೆ ಅವ್ರದ್ದು ಮದುವೆ ಆಗಿ, ನಿಖಿಲ್ ಮತ್ತು madhu gowda ಅವ್ರದ್ದು. ಒಂದು 1 ಮಂತಿಂದು ಸೆಲೆಬ್ರೇಷನ್ ಮಾಡಿಕೊಂಡ್ರು. ಎಲ್ಲರೂ ವಿಶ್ ಮಾಡಿ ಒಳ್ಳೆ ಮನಸ್ಸಿಂದ. ನಾನು ಒಂದು ಬ್ಲೌಸು ಕಟ್ ಮಾಡಿದ್ದೆ ನಿನ್ನೆ, ಅದನ್ನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಅನಿಸಿಕೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ತುಂಬ ದಿನದಿಂದ ಇತ್ತು. ಹಾಗಾಗಿ ಇವತ್ತು ಈ ಒಂದು ವಿಷಯದ ಬಗ್ಗೆ ಮಾತಾಡಿದೆ. ನನಗೆ YT rules ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ತಿಳ್ಕೊಂಡಿದ್ದೀನಿ ಫೋಟೋಸ್ ಎಲ್ಲ ಹಾಕ್ಬೋದು, ಅವ್ರ ಬಗ್ಗೆ ಮಾತಾಡ್ಬೋದು ಅಂತ, ಬಟ್ ವೀಡಿಯೋಗಳನ್ನು ಶೇರ್ ಮಾಡೋಂಗಿಲ್ಲ ಅಂತ. ಮತ್ತು ಇದ್ರ ಬಗ್ಗೆ ನಿಮಗೆ ಏನಾದರೂ ಗೊತ್ತಿದ್ದರೆ ಹೇಳಿ, ನಮ್ಮ YT friends ಇರ್ತೀರಲ್ವ ಅವರು, ಈ ಥರ ವೀಡಿಯೋಸ್ ಮಾಡಬೇಕಾ ಬೇಡವಾ ಅಂತ. ನನ್ನ ಚಾನಲ್ಲು ಕೂಡ ವ್ಲಾಗ್ಸ್ ಆಗಿರೋದ್ರಿಂದ ನಾನು ಈ ಥರ ವೀಡಿಯೋಸನ್ನು ಶೇರ್ ಮಾಡ್ಕೋಬೋದು ಅಂತ ನನಗೂ ಅನಿಸಿದೆ. ಯಾಕೆ ನಮ್ಮ ಅನಿಸಿಕೆನ ನಾವು ಹೇಳ್ಕೋಬಹುದು. ಇದೇ ಫಸ್ಟ್ ಅನಿಸುತ್ತೆ ನಾನು ಮತ್ತೊಬ್ಬರ ಬಗ್ಗೆ ನನ್ನ ಚಾನಲಲ್ಲಿ ಹೇಳಿದ್ದು. ನಾನು ಎಷ್ಟೋ ಲೈವ್ಗಳಲ್ಲಿ ಜಗಳ ಅವ್ರ ಇವ್ರ ಬಗ್ಗೆ ಮಾತಾಡಿದ್ದು ಏನೇನೋ ಇದೆ, ಬಟ್ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ಈ ಥರ ಲೈವ್ ಆಗಲಿ ಚಾನಲಲ್ಲಿ ಮಾತಾಡಿರಲಿಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಿಲ್ಲ, ಪಾಸಿಟಿವು ಮಾತಾಡಿಲ್ಲ. ನಾನಾಯ್ತು ನನ್ನ ಚಾನಲ್ ಆಯಿತು ಅಂತ ಇತ್ತು. ಬಟ್ ಈ ಸರಿ ಈ ವಿಷಯ ತೊಗೊಂಡು ಬಂದಿದ್ದೀನಿ. ತುಂಬ ದಿನಗಳದಿಂದನೂ ನನಗೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಭಾಳ ಇತ್ತು, ಬಟ್ ಇವತ್ತೆಲ್ಲ ಹೊರಗೆ ಹಾಕಿಬಿಟ್ಟಿದ್ದೀನಿ, ಗೊತ್ತಿಲ್ಲ. ಓಕೆ ಫ್ರೆಂಡ್ಸು, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ಗಿಂತ ನನಗೆ ವ್ಯೂಸು ಬೇಕು, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಇದು ಒಂದೇ ಅಲ್ಲ, ಎಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you for watching.